ಎಲ್ರಿಗೂ ನಮಸ್ಕಾರ. Samagra Sangama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರೇಷನ್ ಅಕ್ಕಿ ಉಪಯೋಗಿಸಿ ತಟ್ಟೆ idli ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೇ ಹೋಟೆಲ್ ಸ್ಟೈಲಲ್ಲಿ ಮಾಡುವಂತಹ chatni ಮತ್ತು vada ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಇಲ್ಲಿ ನಾನು ತೋರಿಸ್ತಾ ಇರೋವಂಥ ಮೆಜರ್ಮೆಂಟಲ್ಲಿ ನಾಲ್ಕು ಗ್ಲಾಸಷ್ಟು ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಸಾಕು ಕರಗೋ ಥರ ಇರುತ್ತೆ ಈ idli. ಅದ್ರ ಜೊತೆಗೇ ಅದೇ ಸೇಮ್ ಮೆಜರ್ಮೆಂಟಲ್ಲಿ ತೊಗೊಂಡಿರೋ ಅಂಥ ಗ್ಲಾಸಿಗೆ ಸ್ವಲ್ಪ ಕಡಿಮೆ ಇರಬೇಕು ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಮತ್ತು ಅದೇ ಸೇಮ್ ಮೆಜರ್ಮೆಂಟಲ್ಲಿ ನಾವು ಎಷ್ಟು ಉದ್ದಿನಬೇಳೆ ಹಾಕ್ಕೊಂಡಿರ್ತೀವೋ ಅಷ್ಟೇ ಅವಲಕ್ಕಿ ಕೂಡ ಹಾಕ್ಕೋಬೇಕು. ಮತ್ತು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ, ಅಂದರೆ ಸಾಬುದಾನ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಜೊತೆಗೆ ಒಂದು ಸ್ಪೂನಷ್ಟು ಮೆಂತೆಕಾಳು, ಇವನ್ನೆಲ್ಲ ಸೇರಿಸಿ ಚೆನ್ನಾಗಿ ತೊಳ್ಕೊಬೇಕು. ಒಂದು ಮೂರರಿಂದ ನಾಲ್ಕು ಸತಿ ತೊಳೆದು ಮತ್ತು ನಾವು ಅವನ್ನೆಲ್ಲ ನೆನೆ ಹಾಕೋಕ್ಕೆ ನೀರು ಹಾಕಬೇಕು. ಐದರಿಂದ ಆರು ಗಂಟೆಗಳ ಕಾಲ ನಾವು ಇದನ್ನ ನೆನೆಯಕ್ಕೆ ಬಿಡಬೇಕು. ಇವಾಗ ನಾವು ಸಾಯಂಕಾಲ ಇದನ್ನು ರುಬ್ಕೋತೀವಿ ಅಂತಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಲ್ಲ ಒಂದು ಗಂಟೆ ಸುಮಾರು ಹಾಕಿದರೆ ಸಾಕು. ನೋಡಿ, ಇಷ್ಟು ಚೆನ್ನಾಗಿ ಅದು ಎಲ್ಲ ನೆಂದಿದೆ. ನಾನಿವಾಗ ಫಸ್ಟು ಉದ್ದಿನಬೇಳೆ ಎಲ್ಲ ನೆನೆಸಿರೋದಿತ್ತಲ್ಲ ಅದನ್ನು ಮಿಕ್ಸಿ ಮಾಡ್ಕೊತೀನಿ. ತುಂಬ ನುಣ್ಣಗೆ ಮಾಡ್ಕೋಬೇಕು ಇದನ್ನು. ಮೊದಲು ನೀರು ಹಾಕ್ದೇ ಹಾಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಒಂದು ಸ್ಪೂನಷ್ಟು ರೈಸ್ ಹಾಕಬೇಕು. ಇದನ್ನ ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ idli. ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದರೆ ಮತ್ತೆ ಅದು ತಟ್ಟೆಗೆಲ್ಲ ಕಚ್ಕೊಂಡು idli ಮೆ ಮೇಲೆ ಎದ್ದೇಳೋದೇ ಇಲ್ಲ. ಹೀಗಾಗಿ ಸ್ವಲ್ಪ ರೈಸ್ ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನಂತರ ನಾವು ಅಕ್ಕಿನ ರುಬ್ಕೊಳ್ಳೋಣ. ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. idli ಅಂದರೆ ಮಾಮೂಲು ಎಲ್ರಿಗೂ ಗೊತ್ತೇ ಇರುತ್ತೆ, ರವೆ ಹೇಗಿರುತ್ತೋ ಆ ಥರ ನಾವು ಅಕ್ಕಿನ ರುಬ್ಕೋಬೇಕು. ನಾನಿಲ್ಲಿ ಎರಡು ರೌಂಡಲ್ಲಿ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಅದನ್ನ ಹಾಕೋವಾಗ ಗೊತ್ತಾಗುತ್ತೆ ಇದು ತರಿ ತರಿಯಾಗಿದೆ ಅಂತ. ಎರಡು ರೌಂಡಲ್ಲಿ ನಾನು ತರಿ ತರಿಯಾಗಿ ರುಬ್ಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಕೈಯಲ್ಲೇ ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಕಲಿಸ್ತಿದ್ದೀನಿ. ಆ ಥರ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ idli. ಮತ್ತು ನಮಗೆ ತುಂಬ ತೆಳು ಆಗಬಾರ್ದು ಹಿಟ್ಟು, ಗಟ್ಟಿಗೆ ಇರಬೇಕು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇವಾಗ ಹಿಟ್ಟೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಓವರ್ ನೈಟ್ ಹಾಗೆ ಇಡೋಣ. ಎಂಟು ಗಂಟೆಗಳ ಕಾಲ ಅದು ನೆನೆದ್ರೆ ತುಂಬ ಚೆನ್ನಾಗಿ ಉಬ್ಬುತ್ತೆ. ಇವಾಗ ನಾನು idli ಜೊತೆಗೇ vada ಮಾಡಬೇಕಿತ್ತು, ಅದಕ್ಕೋಸ್ಕರ ಇವಾಗಲೇ ನಾನು ಉದ್ದಿನಬೇಳೆ ನೆನೆ ಹಾಕ್ತಿದ್ದೀನಿ. ಒಂದು ಗ್ಲಾಸಷ್ಟು ಉದ್ದಿನಬೇಳೆಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಬೆಳಿಗ್ಗೆ ಆಗಿದೆ ನೋಡಿ, ಇಷ್ಟು ಉಬ್ಕೊಂಡಿದೆ.
ಇವಾಗ ಇದನ್ನು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿದರೆ idli ಸಾಫ್ಟಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನಷ್ಟು ಸೋಡಾ ಪುಡಿ ಆದರೆ ಸಾಕು. ಸೋಡಾ ಜಾಸ್ತಿ ಹಾಕೋದು ಬೇಡ. ಎರಡು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಆ ಹಿಟ್ಟಿಗೆ ಕಲಸಿದ್ರೆ ಚೆನ್ನಾಗಿ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ. ಇವಾಗ ಇದು ಇನ್ನೊಂದು ಸತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ತಟ್ಟೆ idli ಮಾಡ್ತಾಯಿದ್ದೀನಿ ಅಂತ ಹೇಳಿದೆ, ಹೀಗಾಗಿ ತಟ್ಟೆ ಇಡ್ಲಿದ ಮೋಲ್ಡ್ ಅಂದರೆ ಅದನ್ನು ಸೆಟ್ ತೊಗೊಂಡಿದ್ದೀನಿ. ಇವಾಗ ಆ ತಟ್ಟೆಗೆಲ್ಲನೂ ಸ್ವಲ್ಪ ಮೊದಲು ಎಣ್ಣೆ ಸವರ್ಕೊಂಡು ನಾವು ತಯಾರಿಸಿರುವಂಥ ಹಿಟ್ಟನ್ನ ಹಾಕಬೇಕು. ಒಂದು ತಟ್ಟೆಗೆ ಒಂದು ಸ್ಪೂನ್ ಹಾಕಿದರೆ ಸಾಕು, ತುಂಬ ದಪ್ಪ ಬೇಡ. ಯಾಕಂದರೆ ತುಂಬ ದಪ್ಪ ಆದರೆ ತಿನ್ನೋಕ್ಕೂ ಇಷ್ಟ ಆಗೋದಿಲ್ಲ, ಆಮೇಲೆ ಅದು ಬೆಂದಿದೆಯೋ ಇಲ್ಲ ಅಂತ ನಮಗೆ ಡೌಟ್ ಬರುತ್ತೆ. ಹೀಗಾಗಿ ಒಂದೇ ಒಂದು ಸ್ಪೂನ್ ಹಾಕಿ ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇಟ್ಕೊಳ್ಳೋಣ. ಇದಕ್ಕೆ ನಾನು ಇಲ್ಲಿ ಐದು ಲೀಟ್ರಿನ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮದು idli ಪಾತ್ರೆ ಇದ್ದರೆ ಅದರಲ್ಲೇ ಇಡ್ಬೋದು. ಮೊದಲೇ ಇಟ್ಟು ಕ್ಯಾಪ್ ಮುಚ್ಚಬಾರ್ದು. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದರಲ್ಲಿ ತಟ್ಟೆ idli ಸೆಟ್ನ ಇಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಬಾರ್ದು. ಹಾಗೇ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ನಾವು ಅದನ್ನು ಬಾಯ್ಲ್ ಮಾಡಬೇಕು. ಇವಾಗ ಹದಿನೈದು ನಿಮಿಷ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇದನ್ನು ಒಂದೇ ಸಲ ತೆಗಿಬಾರ್ದು. ಪ್ಲೇಟ್ನ ಉಲ್ಟಾ ಮಾಡಿ ಸ್ವಲ್ಪ ತಣ್ಣೀರಲ್ಲಿ ಅದನ್ನು ತೊಳೆದು ಮಾಡಿದರೆ idli ಚೆನ್ನಾಗಿ ಎದ್ದೇಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗಬೇಕು, ಆ ಥರ ಆಗಿರುತ್ತೆ. ಇಡ್ಲಿನೆಲ್ಲ ತೆಗೆದು ನಾನಿವಾಗ ಹಾಟ್ ಬಾಕ್ಸಿಗೆ ಹಾಕ್ತಾ ಇದ್ದೀನಿ, ಅಂದರೆ ಬಿಸಿ ಬಿಸಿಯಾಗಿರುತ್ತೆ. ಈ idli ಜೊತೆಗೆ ನಾನು ಹೋಟೆಲ್ ಸ್ಟೈಲ್ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ನೋಡಿ, ಒನ್ ಬೈ ಒನ್ ಇದರಲ್ಲಿ ಏನು ಎಕ್ಸ್ಪ್ಲನೇಷನ್ ಇಲ್ಲ. ನೀವು ಆ ಥರ ಐಟಮ್ನ ಹಾಕ್ಕೊತಾ ಹೋದರೆ idli ಜೊತೆ ಚಟ್ನಿ ಸೂಪರ್ ಕಾಂಬಿನೇಷನ್ ಇರುತ್ತೆ.
Idli chutney chutney idli. Without idli there is no chutney. Without chutney there is no idli. ரெண்டும் சேர்த்து full கட்டு கட்னி. அட சோறு இல்ல இந்த பட்னி. Without idli there is no chutney. Without chutney there is no idli. ரெண்டும் சேர்த்து full கட்டு கட்னி. அட சோறு இல்ல இந்த பட்னி. Without idli there is no chutney. Without chutney there is no idli. ரெண்டும் சேர்த்து full கட்டு கட்னி. அட சோறு இல்ல இந்த பட்னி.
ಇವಾಗ ಸಖತ್ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಯಿತು. ನಾವು ಅದ್ರ ಜೊತೆಗೇ vada ಮಾಡೋದು ಹೇಗೆ ಅಂತ ನೋಡೋಣ. ನೆನೆಸಿಟ್ಟಿರೋವಂಥ ಉದ್ದಿನ ಬೇಳೆನ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕಿದರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪನೇ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನಂತರ ರುಬ್ಬಿರೋ ಹಿಟ್ಟನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಅದೇ ಸೇಮ್ ಜಾರಲ್ಲೇ ನಾವು ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಮತ್ತು ಎರಡು ಇಂಚಷ್ಟು ಶುಂಠಿ ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕು.
ಪೇಸ್ಟ್ ಮಾಡ್ಕೊಂಡ ನಂತರ ಹಿಟ್ಟಿಗೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ ಹಾಕ್ಕೊಳ್ತಾ ಹೋಗೋಣ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಟ್ ಮಾಡಿರೋವಂಥ ಆರಿಂದ ಏಳು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ಆವಾಗಲೇ ಪೇಸ್ಟ್ ಮಾಡಿದ್ವಲ್ಲ ಆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕು. ಮತ್ತು ಎರಡರಿಂದ ಮೂರು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಹಸಿಕಾಯಿ ಅದನ್ನು ನಾವು ಪೀಸ್ ಮಾಡಿ ಹಾಕ್ಕೋಬೇಕು, ಅದನ್ನು ಇಲ್ಲಿ ನಾನು ಹಾಕಿ ಚೆನ್ನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಹಿಟ್ಟು ಮೆತ್ತಗಾದರೆ ಈ ಥರ ಬೌಲಿಗೆ ಒಂದು ಬಟ್ಟೆನ ಕಟ್ಟಿಬಿಟ್ಟು ನಾವು ನೀರಲ್ಲಿ ಅದ್ಕೋಬೇಕು. ನೀರಿಗೆ ಅದ್ದಿ ಸ್ವಲ್ಪ ಹಿಟ್ಟು ತೊಗೊಂಡು ಅದ್ರ ಮೇಲೆ ಹಾಕಿ vada ಥರ ಮಾಡಿಕೊಂಡು ಎಣ್ಣೇಲಿ ಹಾಕ್ಬೋದು. ಇದು ಒಂದು ವಿಧಾನ. ನಾವು ಬೇರೆ ಬೇರೆ ವಿಧಾನನೂ ನಾನಿಲ್ಲಿ ತೋರಿಸ್ತೀನಿ, ಆ ಥರ ನೀವು ಫಾಲೋ ಮಾಡ್ತಾ ಹೋಗಿ. vada ಶೇಪು ಚೆನ್ನಾಗಿಲ್ಲ ಅಂತ ನಾವು ಬೇಜಾರು ಮಾಡ್ಕೋಬಾರ್ದು, ಅದು ತಿನ್ನೋಕೆ ಟೇಸ್ಟಿಯಾಗಿದ್ದರೆ ಸಾಕು. ಯಾಕಂದರೆ ಕ್ರಿಸ್ಪಿಯಾಗಿ ಒಳಗಡೆ ಚೆನ್ನಾಗಿ ಬೆಂದಿದ್ದರೆ ಶೇಪ್ ಹೇಗೆ ಇದ್ರೂ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಮೊದಲು ನಾವು ಚೆನ್ನಾಗಿ ಮಾಡೋದನ್ನು ಕಲಿಬೇಕು. ನೋಡಿ, ಇವಾಗ ಈ ಥರ ಬಂದಿದೆ. ನಾನು ಬೇರೆ ಥರನೂ ಮಾಡಿ ತೋರಿಸ್ತೀನಿ. ಸ್ಪೂನ್ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಅದ್ರ ಮೇಲೇ ನಾನು ಹಿಟ್ಟನ್ನ ತಗೊಂಡು vada ಆಕಾರ ಮಾಡಿ ಅದನ್ನು ನಾನು ಎಣ್ಣೆಲಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಲಾಂಗ್ ಪ್ರೊಸೆಸ್ ಆಗುತ್ತೆ, ನಿಧಾನ ಆಗುತ್ತೆ ಆಗೋಕ್ಕೆ. ಮತ್ತು ಸ್ಪೂನ್ ಕೂಡ ನಾವು ಎಣ್ಣೆಯಲ್ಲೇ ಬಿಡಬೇಕು. ಹೀಗಾಗಿ ಅದನ್ನು ಮಾಡ್ಕೊಳ್ಳೋರು ಆ ಥರ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇನ್ನೊಂದು ಥರ ತೋರಿಸ್ತೀನಿ. ನಾವು ಫಿಲ್ಟರ್ ಇರುತ್ತಲ್ಲ, ಅದ್ರ ಹಿಂಭಾಗಕ್ಕೆ ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಹಿಟ್ಟು ಹಾಕ್ಕೊಂಡು vada ಆಕಾರ ಮಾಡಿ ಅದನ್ನು ಕೂಡ ನಾವು ಎಣ್ಣೇಲಿ ಬಿಡ್ಬೋದು. ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದನ್ನೇ ಫಾಲೋ ಮಾಡೋದು. ನೀವು ಕೂಡ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರ ಮಾಡಿ. ಚಿಕ್ಕ ಚಿಕ್ಕ vada ಮಾಡ್ಕೊಳ್ಳೋದೇ ಬೆಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ದೊಡ್ಡದು ಮಾಡಿಕೊಂಡ್ರೆ ಒಳಗಡೆ ಚೆನ್ನಾಗಿ ಬೇಯುತ್ತೋ ಇಲ್ಲೋ ಅಂತ ಅನುಮಾನ ಬರುತ್ತೆ. ಹೀಗಾಗಿ ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ಮಕ್ಳಿಗೆ ಕೊಡೋಕ್ಕೂ ಚೆನ್ನಾಗಿರುತ್ತೆ. ನಿಮ್ಮಿಷ್ಟ. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೆ. idli ಜೊತೆಗೆ ಚಟ್ನಿ ಮತ್ತು ಸಾಂಬಾರು ಕೂಡ ಮಾಡಿದ್ದೆ. ಅದನ್ನು ನಾನು ಇಲ್ಲಿ ವೀಡಿಯೋ ತೋರ್ಸೋಕ್ಕಾಗಿಲ್ಲ. ಅದ್ರ ಜೊತೆಗೆ vada ಇಟ್ಟಿದ್ದೀನಿ. ಫುಲ್ ರೆಸಿಪಿ ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.